ಒಳ್ಳೆ ವ್ಯಕ್ತಿ ಇಲ್ಲ ಅಲ್ಲಿ. ಅಲ್ಲಿ ನೋಡ್ಕೊಳ್ಳೋ ಅಂತ ಬಂದ್ರೆ ಇಂದಿರಾ ಗಾಂಧಿ ಇದ್ದರು, ನೆಹರು ಇದ್ದರು, ಒಳ್ಳೆ ಒಳ್ಳೆ ವ್ಯಕ್ತಿ ಇದ್ದರು. ಈಗಿಲ್ಲ ಅಲ್ಲಿ, ಅಲ್ಲಿಲ್ಲ. ಇವರೆಲ್ಲ ಬರೀ ಡಬಲ್ ಗೇಮ್ ಮಾಡ್ತಾವ್ರೆ, ಸಿದ್ದರಾಮಯ್ಯ ಇವರು ಅವರು. ಏನು ಗೊತ್ತಾ, ಐದು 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 ಗ್ಯಾರಂಟಿ ಕೊಟ್ಕೊಂಡು ಐದು ಐದು ಯಾವ ಗ್ಯಾರಂಟಿನೂ ಕೊಡಲ್ಲ. ಆಯ್ತಾ? ನೋಡಿ, ಅವ್ರು ಹುಟ್ಟಿದವರು ನೋಡಿ, ಇಲ್ಲಿ ಹೆಂಗಿದೆ ನೋಡಿ.
ಕಾರಣ BJP ನಮ್ಮ ಇಡೀ ನಮ್ಮ ಇಂಡಿಯಾನ ಕಾಪಾಡುತ್ತೆ. ಮತ್ತು ಕಾಂಗ್ರೆಸ್ಸು ಮೊದಲು ಇತ್ತು, ಅವರು 50 ವರ್ಷದಿಂದ ಏನೂ ಮಾಡಲಿಲ್ಲ. ಅವ್ರು ಮಾಡಿದ್ರೆ ಬರೀ 10 ವರ್ಷದಲ್ಲಿ ಎಲ್ಲನೂ ಮುಗಿಸಿದ್ದಾರೆ ಅಂತ ನಾವು ಹೆಮ್ಮೆ ಪಡ್ತೀವಿ.
ಡೆವಲಪ್ಮೆಂಟ್ಸ್ ಆಗ್ಬೋದು, ಅಭಿವೃದ್ಧಿ ಆಗ್ಬೋದು, ದೇಶದ ರಕ್ಷಣೆ ಎಲ್ಲ ವಿಚಾರದಲ್ಲಿ ತಗೊಂಡ್ರೆ ಪ್ರತಿಯೊಂದು ವಿಚಾರದಲ್ಲೂ BJP ಬರಬೇಕು ಅಂತ ಇಷ್ಟ.
ಲಾಸ್ಟ್ ಎರಡು ಟರ್ಮ್ ಅಲ್ಲಿ ಏನೇನು ಅಭಿವೃದ್ಧಿ ನೋಡಿದ್ದೀರಾ ನೀವು ಕಣ್ಣ?
ರಸ್ತೆ ಅಭಿವೃದ್ಧಿ ಆಗಿದೆ, ಮಿಲಿಟ್ರಿ ಆಗ್ಬೋದು, ಎಲ್ಲ ಥರ ಅಭಿವೃದ್ಧಿ ಆಗಿದೆ ಸರ್.
ನೀರಿನಲ್ಲಿ ಇವೆಲ್ಲ ನೀರಾಗಿ ಜನಗಳಿಗೆಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿಕೊಟ್ರೆ ಅಷ್ಟೇ ಸಾಕು ನಮಗೆ. ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ರೆ ಮೆಚ್ಕೋತೀವಿ ನಾವು. ಒಳ್ಳೆ ಕೆಲಸ ಮಾಡೋದು ಸಾಕು ಸರ್ ಅಷ್ಟೇ.
Okay, thank you sir.
ನಾನು BJPನಲ್ಲ, ಕಾಂಗ್ರೆಸ್ನಲ್ಲ. ನನ್ನ ಮನ್ಸು ಅವತ್ತು ಯಾವ್ದು ಬರ್ತೋ ಅವ್ರಿಗೆ ಹಾಕೋದು. ಯಾರು ಅವರಿಂದ ನನಗೇನು ಉಪಯೋಗ ಇಲ್ಲ, ನನ್ನಿಂದ ಅವ್ರಿಗೆ ಉಪಯೋಗ ಇದೆ.
ನಮಸ್ತೆ.
ಹಾಂ, ನಮಸ್ತೆ ಸರ್.
ನಿಮ್ಮ ಹೆಸರು?
ದೊಡ್ಡ ಬಸವಣ್ಣ.
ಅಣ್ಣ?
ದೊಡ್ಡ ಬಸವಣ್ಣ.
ದೊಡ್ಡ ಬಸವಣ್ಣ. ದೊಡ್ಡ ಬಸವಣ್ಣವರೇ, MP election ನಡೀತಾ ಇದೆ ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ.
ಹಾಂ, ಹೇಳಿ.
ನೆಕ್ಸ್ಟು ಯಾರು ಬರಬೇಕು ಅಂತ ನಿಮ್ಮ ಅನಿಸಿಕೆ?
ಹಾಂ, ಹೇಳಿ Sir, BJP.
BJP. ಕಾರಣ?
ಕಾರಣ BJP ನಮ್ಮ ಇಡೀ ನಮ್ಮ ಇಂಡಿಯಾನ ಕಾಪಾಡುತ್ತೆ.
ಹಾಂ.
ಮತ್ತು ಕಾಂಗ್ರೆಸ್ಸು ಮೊದಲು ಇತ್ತು, ಅವರು 50 ವರ್ಷದಿಂದ ಏನೂ ಮಾಡಲಿಲ್ಲ. ಅವ್ರು ಮಾಡಿದ್ರೆ ಬರೀ 10 ವರ್ಷದಲ್ಲಿ ಎಲ್ಲನೂ ಮುಗಿಸಿದ್ದಾರೆ ಅಂತ ನಾವು ಹೆಮ್ಮೆ ಪಡ್ಬೇಕು.
ಇವ್ರು ಬಂದ್ರೆ ಏನೇನು ಅಭಿವೃದ್ಧಿ ನೋಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದೆ?
ಯಾರು?
BJP ಸರ್ಕಾರ ಬಂದ್ರೆ ನಿಮ್ಮ ಮನಸ್ಸಲ್ಲಿರೋದು ಅಭಿವೃದ್ಧಿ ಏನೇನಿದೆ, ಏನೇನು ಬರಬೇಕು ಅಂತ?
ನಮಗೆ BJP ಸರ್ಕಾರ ಬಂತು ಅಂತಂದರೆ ರೋಡು ಚೆನ್ನಾಗಿದೆ, ರೈಲ್ವೆ ಚೆನ್ನಾಗಿ ಮಾಡ್ತಿದ್ದಾರೆ, ಏರ್ಪೋರ್ಟ್ ಎಲ್ಲ ಚೆನ್ನಾಗಿದೆ.
ಹಾಂ.
ಬಡವರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗೋ ಟೈಮ್ ಅಂತೆ, ರೈತರಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗೋ ಟೈಮ್ ಇದೆ. ಇವರು ಕಾಂಗ್ರೆಸ್ನವರು ಬರೀ ಆಶ್ವಾಸನೆ ಕೊಟ್ಬಿಟ್ರು, ಮಾಡಿದ್ದಾರೆ, ಅವರು ಅನಾನುಕೂಲ ಮಾಡಿಬಿಟ್ರು. ಬಸ್ಸು ಫ್ರೀ ಕೊಟ್ಟರು.
ಯಾವ ರೀತಿ ಅನಾನುಕೂಲ ಅನಿಸ್ತಣ ನಿಮಗೆ?
ಬಸ್ ಫ್ರೀ ಕೊಟ್ಟರು.
ಹಾಂ.
ಈಗ ರೇಷನ್ ಕೊಡ್ತಿರೋ ಅದು ಕೊಡಲಿಲ್ಲ. ರೇಷನ್ಗೆ ಹಾಕಿ ದುಡ್ಡು ಹಾಕ್ತೀವಿ ಅಂದರು, ಅದು ಬರಲಿಲ್ಲ. ಸುಮಾರು ಅರ್ಧ ಜನಕ್ಕೆ ಬರ್ತಿದೆ, ಅರ್ಧ ಜನಕ್ಕೆ ಬರ್ತಾ ಇಲ್ಲ. ಈ ಕ್ಯಾನ್ಸರ್ ಇದನ್ನೆಲ್ಲ ಮಾಡಿಬಿಟ್ಟು ಕಾಂಗ್ರೆಸ್ನವರು ಒಂದು ಸ್ಕೂಲ್ಗೆ ಮತ್ತು ಹಾಸ್ಪಿಟ್ಲಿಗೆ ಮಾಡಿಬಿಟ್ಟಿದ್ರೆ ಏನೂ ಬೇಕಿಲ್ಲ ಸರ್. ಯಾವ ಇದು ಫ್ರೀ ಯಾವುದು ಬೇಕಿಲ್ಲ.
ಎಲ್ಲ ದುಡ್ಕೊಂಡು ತಿನ್ನೋರು.
ಖಂಡಿತ.
ನಿಮ್ಮ ಅನಿಸಿಕೆ ಹಂಗೆ.
ಹಾಂ, ಸರಿ.
thanks ಅಣ್ಣ. ಅವರೇ, ಈಗ ಲೋಕಸಭಾ ಚುನಾವಣೆ ನಡೀತಿದೆ, ಸೆಂಟ್ರಲ್ ನಿಮ್ಗೆ ಯಾರು ಬಂದ್ರೆ ಸರಿ ಅನ್ಸುತ್ತೆ ಸರ್?
ಸರ್, BJP ಪಕ್ಷ ಬಂದರೆ ಒಳ್ಳೆಯದು.
ಕಾರಣ ಸರ್?
ಕಾರಣ ಅಂದರೆ ಎಲ್ಲ ದೇಶದ ಡೆವಲಪ್ಮೆಂಟ್ಸ್ ಆಗ್ಬೋದು, ಅಭಿವೃದ್ಧಿ ಆಗ್ಬೋದು, ದೇಶದ ರಕ್ಷಣೆ ಎಲ್ಲ ವಿಚಾರದಲ್ಲಿ ತಗೊಂಡ್ರೆ ಪ್ರತಿಯೊಂದು ವಿಚಾರದಲ್ಲೂ BJP ಬರಬೇಕು ಅಂತ ಇಷ್ಟ.
ಲಾಸ್ಟ್ ಎರಡು ಟರ್ಮ್ ಅಲ್ಲಿ ಏನೇನು ಅಭಿವೃದ್ಧಿ ನೋಡಿದ್ದೀರಾ ನೀವು ಕಣ್ಣ?
ರಸ್ತೆ ಅಭಿವೃದ್ಧಿ ಆಗಿದೆ, ಮಿಲಿಟ್ರಿ ಆಗ್ಬೋದು, ಎಲ್ಲ ಥರ ಅಭಿವೃದ್ಧಿ ಆಗಿದೆ ಸರ್. ರೈತರಿಗೆ 6-6 ಸಾವಿರ ವರ್ಷಕ್ಕೆ, ಸರಿ ತಿಂಗಳಿಗೆ 2-2 ಸಾವಿರ ರೂಪಾಯಿ ಹಾಕೋದು, ಅಕೌಂಟ್ಗೆ ಹಾಕೋದು, ಮತ್ತು ಬಡವರಿಗೆ ಕೋವಿಡ್ ಟೈಮಲ್ಲೆಲ್ಲ ಹೆಲ್ಪ್ ಮಾಡಿರೋದು, ಜೊತೆಗೆ ಪ್ರತಿ ತಿಂಗಳು 5-5 ಕೆಜಿ ಅಕ್ಕಿ ಇಡೀ ದೇಶಕ್ಕೆಲ್ಲ ಕೊಡ್ತಾ ಇರೋದು, ಇವೆಲ್ಲ ಅಭಿವೃದ್ಧಿ ನೋಡಿ ಮತ್ತು ಯಾವುದೇ ಥರ ಇದಿಲ್ಲ. ದೇಶದ ಅಭಿವೃದ್ಧಿ, GDP ಇರ್ಬೋದು, ಎರಡನೇ ಮೂರನೇ ಸ್ಥಾನಕ್ಕೆ ಬಂದಿದೆ. ಎಲ್ಲ ಥರದಿಂದ BJP ಬರಬೇಕು.
ಈಗ ಮೈಸೂರು ಜಿಲ್ಲೆಯಲ್ಲಿ ಮಹಾರಾಜರು ಸ್ಪರ್ಧಿಸ್ತಾರೆ. ಮಹಾರಾಜರು ಬಂದ್ರೆ ಒಳ್ಳೇದಾ, ಲಕ್ಷ್ಮಣ್ ಅವ್ರು ಬಂದ್ರೆ ಒಳ್ಳೇದಾ?
ಸರ್, ಮಹಾರಾಜರು ಬಂದರೆ ಒಳ್ಳೇದು. ಏನಕ್ಕೆ ಅಂತಂದರೆ ಅವರು ಮೈಸೂರು ರಾಜ್ಯಕ್ಕೆ ಅವ್ರದ್ದು ಕೊಡುಗೆ ಇದೆ, ರಾಜರ ಕೊಡುಗೆ. ಅದರಿಂದ ಮಹಾರಾಜರು ಬಂದರೆ ಒಳ್ಳೇದು.
ಅವ್ರು ಬಂದ್ರೆ ಏನೇನು ಅಭಿವೃದ್ಧಿ ನೋಡ್ಬೇಕು ಅಂತ ಇದ್ದೀರಾ?
ಸರ್, ಮಾಡ್ಬೋದು sir. Last time Pratap Simha ಮಾಡಿದರೆ, ಅಭಿವೃದ್ಧಿ ಮಾಡಿದ್ರೆ, ಅದೇ ಥರ ಅದನ್ನೇ ಕಂಟಿನ್ಯೂ ಮಾಡ್ಕೋಗ್ತಾರೆ. Thank you sir, thank you.
ಧನ್ಯವಾದ.
BJP ಬಂದರೆ ಒಳ್ಳೆಯದು. ತುಂಬ ಒಳ್ಳೆ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಎಲ್ಲ ದೇಶ ಉನ್ನತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅವ್ರು ಬಂದರೆ ಚೆನ್ನಾಗಿ ನಡೆಸ್ತಾರೆ ಅಂತೇಳಿ ನಮ್ಮ ಉದ್ದೇಶ. BJP
sir, ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ ಯಾರು ಬರ್ಬೇಕಂತ ನಿಮ್ಮ ಅನಿಸಿಕೆ?
ನಮ್ಮ ಮನಸ್ಸು ಮಹಾರಾಜ ಬರ್ತಾರೆ.
ಹಾಂ, ಅವ್ರು ಬಂದ್ರೆ ಏನೇನು ಅಭಿವೃದ್ಧಿ ನೋಡ್ಬೇಕು, ಅವ್ರ ಕೈಲಿ ಏನೇನು ಕೆಲಸ ಆಗ್ಬೇಕಂತ ನೀವು ಬಯಸ್ತೀರಾ?
ಮಹಾರಾಜ ಬಂದರೆ ಒಳ್ಳೆಯದು ಸರ್. ಒಳ್ಳೆ ಕೆಲಸ ಮಾಡೋದು ಸಾಕು, ಇನ್ನೇನು ಬಯಸಲ್ಲ. ಅವ್ರು ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸ ಮಾಡಿ, ನೀರಿನಲ್ಲಿ ಇವೆಲ್ಲ ನೀರಿನ ಜನಗಳಿಗೆಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿಕೊಟ್ರೆ ಅಷ್ಟೇ ಸಾಕು ನಮಗೆ.
ಹಾಂ,
ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ರೆ ಮೆಚ್ಕೋತೀವಿ ನಾವು. ಒಳ್ಳೆ ಕೆಲಸ ಮಾಡೋದು ಸಾಕು ಸರ್, ಅಷ್ಟೇ.
Okay, thank you sir.
ನಾನು BJPನೂ ಅಲ್ಲ, ಕಾಂಗ್ರೆಸ್ನೂ ಅಲ್ಲ. ನನ್ನ ಮನ್ಸು ಅವತ್ತು ಯಾವ್ದು ಬರ್ತೋ ಅವ್ರಿಗೆ ಹಾಕೋದು. ಯಾರು ಅವರಿಂದ ನನಗೇನು ಉಪಯೋಗ ಇಲ್ಲ, ನನ್ನಿಂದ ಅವ್ರಿಗೆ ಉಪಯೋಗ ಇದೆ.
ನೀವು ಹಿರೀಕರು ಈ ಥರ ಹೇಳ್ಬಿಟ್ರೆ, ನಿಮ್ಮ ಮತನ ಆ ಥರ ವೇಸ್ಟ್ ಮಾಡ್ಬಿಟ್ರೆ ಹೆಂಗೆ?
ಈಗ ನಾನು ಹಿರೀಕ ಅಂದ್ಬಿಟ್ಟು ನಾನು ಸ್ವತಂತ್ರ ಬರೋಕ್ಕೂ ಮುಂಚೆ ಹುಟ್ಟೋನು, 42ನೇ ಇಸ್ವಿಲಿ ಹುಟ್ಟೋನು. ಏನು ಸುಖವಿಲ್ಲ, ಅತ್ಲಾಗೂ ಇಲ್ಲ ಇತ್ಲಾಗೂ ಇಲ್ಲ. ಒಂದು ಪೈಸಾ ಪಿಂಚಿನ್ ತಿಂದಿಲ್ಲ, ಯಾರು ಬಂದು ಪಿಂಚಿನ್ ತಗೊಳ್ಳಿ ಅಂತ ಹೇಳಿಲ್ಲ. ನಾನು ಕೇಳೋಕ್ಕೂ ಇಲ್ಲ. ಹೆಂಗೋ ಭಗವಂತ ನಿಮ್ಮಂಥವ್ರಿಂದ
ಹೆಂಗೋ ಜೀವನ ಸಾಕೊಂಡು ಹೋಯ್ತಾ ಇದೀವಿ.
ಅಷ್ಟೇ.
MP election ನಡೀತಾ ಇದೆ ಈಗ ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ.
ಹಾಂ ಹಾಂ,
ಯಾರು ಬಂದರೆ ಸರಿ ಅಂತ ನಿಮ್ಮ ಅನಿಸಿಕೆ?
ಮೈಸೂರು ಮಹಾರಾಜರು.
ಕಾರಣ?
ಮೋದಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಸರ್. ನಮ್ಮ ಸೈನಿಕರನ್ನೆಲ್ಲ ಉಳಿಸಿದ್ದಾರೆ.
ಹಾಂ,
ನಮ್ಮ 10 ವರ್ಷದಲ್ಲಿ ನಮ್ಮ ಮೊದಲು ಸೈನಿಕರು ಭಾಳ ಸಾಯ್ತಿದ್ರು.
ಹ್ಞೂ,
ಈಗ 10 ವರ್ಷದಿಂದ ಸೈನಿಕರು ಒಬ್ಬ ಸೈನಿಕರು ಸಾಯ್ತಾ ಇಲ್ಲ. ನಮ್ಮ ಪ್ರಾಣ ಕಾಯ ಸೈನಿಕರು ಮೇನು. ದೇಶನ ಅಭಿವೃದ್ಧಿ ಮಾಡಿದ್ದಾರೆ. ಮೋದಿ ಸರ್ಕಾರ ಬಂದರೆ ಒಳ್ಳೆಯದು ಸರ್.
ಕಾಂಗ್ರೆಸ್ ಯಾಕೆ ಬರಬಾರ್ದು ಅನ್ಸುತ್ತೆ?
ಒಳ್ಳೆ ವ್ಯಕ್ತಿ ಇಲ್ಲ ಅಲ್ಲಿ. ಅಲ್ಲಿ ನೋಡ್ಕೊಳ್ಳೋ ಅಂತ ಮೇಲೂ ಇಂದಿರಾ ಗಾಂಧಿ ಇದ್ದರು, ನೆಹರು ಇದ್ದರು, ಒಳ್ಳೆ ಒಳ್ಳೆ ವ್ಯಕ್ತಿ ಇದ್ದರು. ಈಗಿಲ್ಲ ಅಲ್ಲಿ. ಅಲ್ಲಿಲ್ಲ. ಇವರೆಲ್ಲ ಬರೀ ಡಬಲ್ ಗೇಮ್ ಮಾಡ್ತಾವ್ರೆ, ಸಿದ್ದರಾಮಯ್ಯ ಇವರು ಅವರು. ಏನು ಗೊತ್ತಾ, ಐದು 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 ಗ್ಯಾರಂಟಿ ಕೊಟ್ಕೊಂಡು ಐದು ಯಾವ ಗ್ಯಾರಂಟಿನೂ ಕೊಡಲ್ಲ. ಆಯ್ತಾ ನೋಡಿ, ಅವ್ರು ಹುಟ್ಟಿದವರು ನೋಡಿ, ಇಲ್ಲಿ ಹೆಂಗಿದೆ ನೋಡಿ. ನಾವು ನೋಡಿದಾಗೆ ಬಾಡಿಗೆ ಮನೇಲಿದ್ದರು 81ರಲ್ಲಿ. ಅವ್ರು ಇಂಡಿಪೆಂಡೆಂಟಾಗಿ ಗೆದ್ದಿದ್ದು ಸಿದ್ದರಾಮಯ್ಯ ಅವರು. ನಾನು 74ಆಗ ಆಟೋಗೆ ಬಂದದ್ದು. ಈ ಮರಿಮಲ್ಲಪ್ಪ ಕಾಲೇಜ್ ಪಕ್ಕದಲ್ಲಿ ಒಂದು ಸೀಮಣ ಕಣಗಿತ್ತು, ಅಲ್ಲಿ ರೂಮ್ ಮಾಡ್ಕೊಂಡಿದ್ರು ಅವರು, ಸಿದ್ದರಾಮಯ್ಯ ಅವರು. ಆಮೇಲೆ ಇಂಡಿಪೆಂಡೆಂಟಾಗಿ ಗೆದ್ದರು. ಗಂಗೋತ್ರಿ ಹುಡ್ಕದಲ್ಲಿ ಹುಡ್ಕ ಮನೆ ಒಳಗಡೆ ಒಂದು ಬಾಡಿಗೆ ಮನೆ ತೊಗೊಂಡ್ರು ಅವಾಗ ಅವರು. ಈಗ ನಾವು ಹುಟ್ಟಿದವ್ರು ನೋಡಿ ಹೆಂಗೆ ಮಡಗಿದ್ದಾರೆ ನೋಡಿ ಸರ್. ಇಲ್ಲಿ ಅವ್ರು ಚಾಮುಂಡೇಶ್ವರಿ ಕ್ಷೇತ್ರದ ಸೋಲ್ಬೇಕಾದ್ರೆ ಇದೇ ಕಾರಣ ಅಷ್ಟೇ, ಇನ್ನೇನಿಲ್ಲ ಸರ್.
ಹ್ಞೂ ಹ್ಞೂ,
ಕಾಂಗ್ರೆಸ್ ಬಂದರೆ ಇಲ್ಲಿ ಸಿದ್ದರಾಮಯ್ಯ ಏನು ಒಳ್ಳೆ ಕೆಲಸ ಮಾಡಿಲ್ಲ, ಹುಟ್ಟದೂರಲ್ಲಿ ಏನೂ ಮಾಡಿಲ್ಲ. ಅವ್ರು ಹುಟ್ಟಿದೂರಲ್ವ ಸರ್ ಅವರು, ಸಿದ್ದರಾಮಯ್ಯ ಹುಟ್ಟೂರು ತಾನೆ, ಏನು ಮಾಡ್ಬೋದಾಯ್ತು?
ನಿಮ್ಮ ಪ್ರಕಾರ?
ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ ನೋಡಿ, ಇಲ್ಲಿ ನೋಡಿ ಸರ್, ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆಯಲ್ಲ. ಹುಟ್ಟಿದೂರು ಸೌಂದರ್ಯ ಮಾಡ್ಬೋದಾಯ್ತು, ನಮ್ಮೂರು ಹುಟ್ಟಿರೋ ಊರು ಸಿದ್ದರಾಮಯ್ಯ ಸೌಂದರ್ಯ ಮಾಡ್ಬೋದಾಯ್ತು, ಮಾಡಿಲ್ಲ. ಅದಕ್ಕೋಸ್ಕರಾಗಿ ಅವರು ಸಿದ್ದರಾಮಯ್ಯನಿಗೆ ಹಾಕಲಕ್ಕ ಇಷ್ಟ ಇಲ್ಲ.
Sir, thank.